ರಾಜ್ಯ ಮೈತ್ರಿ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕರಾದ ಆರ್.ಅಶೋಕ್ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಅತಂತ್ರ ಸರ್ಕಾರ ಇದೆ, ಕಾಂಟ್ರಾಕ್ಟುದಾರರ ಮುಖಾಂತರ ಕೋಟ್ಯಾಂತರ ರೂಪಾಯಿ ವಸೂಲಿ ಆಗ್ತಾ ಇದೆ. IT ದಾಳಿಯಲ್ಲಿ ಹನ್ನೆರಡು ಕೋಟಿಗೂ ಹೆಚ್ಚು ಹಣವನ್ನ IT ಅಧಿಕಾರಿಗಳು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಇದರಿಂದ ಸಮ್ಮಿಶ್ರ ಸರ್ಕಾರದ ಅಕ್ರಮ ಹೊರಬೀಳುತ್ತದೆ ಅಂತ ಹೇಳಿದ್ರು. ಸಮ್ಮಿಶ್ರ ಸರ್ಕಾರ ಚುನಾವಣೆಗೋಸ್ಕರ ಕೆಟ್ಟದಾಗಿ ನಡೆದುಕೊಳ್ತಾ ಇದೆ. ಸಚಿವ ಆರ್.ಅಶೋಕ್ ಮೈತ್ರಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಇನ್ನು ಪುಲ್ವಾಮಾ ದಾಳಿಯ ಬಗ್ಗೆ ಎರಡು ವರ್ಷಗಳ ಮುಂಚೆಯೇ ನನಗೆ ತಿಳಿದಿತ್ತು ಎಂಬ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ನನಗೂ ಇಪ್ಪತ್ತು ವರ್ಷಗಳ ಹಿಂದೆ ಸೇನಾಧಿಕಾರಿಯೊಬ್ಬರು ದಾಳಿಯ ಬಗ್ಗೆ ಹೇಳಿದ್ರು, ನನಗೂ ಎಲ್ಲ ಗೊತ್ತಿತ್ತು. ರೇವಣ್ಣ ಲಿಂಬೆಹುಳಿ ಜಾತಕ ಇವೆಲ್ಲ ಇಲ್ಲಿ ನಡೆಯಲ್ಲ ಎಂದು ವ್ಯಂಗ್ಯವಾಡಿದ್ರು. ಯಾವೊಬ್ಬ ದೇಶದ ಸೈನಿಕನು ಸುಳ್ಳು ಹೇಳಲ್ಲ, ಇಂತಹ ಸುಳ್ಳು ಹೇಳಿಕೆಗಳಿಂದ ಸೈನಿಕರಿಗೆ ಮಾಡುವ ಅವಮಾನ ಎಂದ್ರು. ಯಾವೊಬ್ಬ ಸೈನ್ಯಾಧಿಕಾರಿಯೂ ದಾಳಿಯ ಬಗ್ಗೆ ಸುಳಿವು ಕೊಡುವುದಿಲ್ಲ. ಅಭಿನಂದನ್ ಅಂತಹ ಸೈನಿಕರು ಪಾಕಿಸ್ತಾನದಲ್ಲಿ ಒತ್ತೆ ಸೆರೆಯಲ್ಲಿರುವಾಗ ದೇಶದ ಒಂದು ಮಾಹಿತಿಯನ್ನು ಬಹಿರಂಗಪಡಿಸದೆ ಸತ್ಯಾಂಶಗಳನ್ನ ನುಂಗಿ ದೇಶ ಹೆಮ್ಮೆಯನ್ನು ಕಾಪಾಡಿದವರು. ಇಂತಹ ಸೇನಾಧಿಕಾರಿಗಳಿಗೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತುಕೊಂಡು ಕುಮಾರಸ್ವಾಮಿ ಅಸಂಬದ್ಧ ಹೇಳಿಕೆ ಕೊಡುವುದು ಸರಿಯಲ್ಲ ಎಂದರು.
ಹೇಳಿದರು ಒಂದು ಇಪ್ಪತ್ತು ವರ್ಷದಿಂದ ಪುಲ್ವಾಮ ದಾಳಿ ಆತ್ಕತೆ ಅಂತ ಒಂದು ಇಪ್ಪತ್ತು ವರ್ಷದಿಂದ ನನಗೂ ಯಾರೋ ಸೇನಾಧಿಕಾರಿ ಹೇಳಿದರು. ಈ ಶಾಸ್ತ್ರ, ಜ್ಯೋತಿಷ್ಯ, ರೇವಣ್ಣವರ ನಿಂಬೆಕಾಯಿ ಜಾ ಜಾತಕ ಇವೆಲ್ಲ ಏನು ನಡೆಯಲ್ಲ. ಇವೆಲ್ಲ ಚುನಾವಣಾ ತಂತ್ರಗಾರಿಕೆ. ಯಾವುದೇ ಒಬ್ಬ ರಕ್ಷಣಾ ಅಧಿಕಾರಿ ಅವನು ಇಲಾಖೆಗೆ ಸೇರಬೇಕಾದ್ರೆ ಅವನು ಓದ್ ತಗೊತಾರೆ. ಯಾವ ಸೈನಿಕನು ನಮ್ಮ ದೇಶಕ್ಕೆ ಯಾವತ್ತೂ ದ್ರೋಹ ಬಗೆಯೋದೇ ಇಲ್ಲ. ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಡೋದ್ರಿಂದ ಸೈನಿಕರಿಗೆ ಅಪಮಾನ ಮಾಡ್ತಾ ಇದ್ದಾರೆ, ಆ ಸೈನ್ಯ ಅಧಿಕಾರಿಗೆ ಮಾಡ್ತಾ ಇದ್ದಾರೆ. ಯಾರೂ ಹೇಳಲ್ಲ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಸಿನ ಒಡಕು ಬೀದಿ ಬೀದಿಗಳಲ್ಲಿ ಜಗಳ ನಡೀತಾ ಇದೆ. ಸಂಧಾನ ಮಾತುಕತೆ ವಿಫಲ ಆಗಿದೆ. ದೇವೇಗೌಡರು ಹೇಳಿದ್ದಾರೆ, ಸಿದ್ದರಾಮಯ್ಯ ಬಂದು ಮಂಡ್ಯದಲ್ಲಿ ಕ್ಯಾನ್ವಾಸ್ ಮಾಡಿದ್ರು ಉಪಯೋಗ ಇಲ್ಲ ಅಂತ, ಅಂದರೆ ಕೆಲ್ಸಕ್ಕೆ ಬರ್ದವರು ಅನ್ನೋ ರೀತಿ ಹೇಳಿದ್ದಾರೆ. ಅಂದರೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ನೋಡಿ ನಾನು ಏನು ಮಾಡ್ತೀನಿ ಕಾಂಗ್ರೆಸ್ ಅವ್ರಿಗೆ ಅಂತ ಹೇಳಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಗೊಂದಲದ ಗೂಡಾಗಿರುವಂಥ ಈ ಕಾಂಗ್ರೆಸ್ಸಿನ ಜೆ ಡಿ ಎಸ್ಸಿನ ಮಾಡಲ್.